Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮುಖ್ಯವಾಗಿ ವೇದಿಕೆ ಅಲಂಕರಿಸಿದಂಥ ನಮ್ಮ ಮಾಜಿ ಶಾಸಕರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗೂ ಕೂಡ ವ್ಯಕ್ತಿಗಳಿಗೂ ಕೂಡ ವಂದಿಸುತ್ತಾ, ಏನೇ ಒಂದು ಟೂರ್ನಿಯ ಮುಖ್ಯ ಒಂದು ಕೇಂದ್ರ ಬಿಂದುಗಳು, ಈ ಬಿಸಿಲಲ್ಲಿ ಆಚೆ ಕಡೆ ಹೋಗಿ ಓಡಾಡೋದೇ ದೊಡ್ಡ ದೊಡ್ಡ ಕಷ್ಟ. ನಾವಾದ್ರೆ ಮನೆಯಿಂದ ಆಚೆ ಬರೋಕ್ಕೆ ಸ್ವಲ್ಪ ಯೋಚನೆ ಮಾಡ್ತೀವಿ. ಅಂಥದ್ರಲ್ಲಿ ಮೂರು ದಿನಗಳಿಂದ ಸತತ ಪ್ರಯತ್ನ ಪಟ್ಟು ಇವರು ಆ್ಯಕ್ಚುಲಿ ಒಂದು ವಾರದ ಹಿಂದೆ ಒಂದು ಮೀಟಿಂಗ್ ಮಾಡಿದರು. ಮೀಟಿಂಗ್ ಮಾಡಿದಾಗ ನಾವೆಲ್ಲನೂ ಲೀಲಾ ಮೇಡಮ್ ಅವರು ಇವರೆಲ್ಲ ಭೇಟಿಯಾಗಿದ್ವಿ, ಎಲ್ಲಪ್ಪ ಸರ್ ನೀವೆಲ್ಲ ಬಂದಿದ್ರಿ. ಸೊ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಮಾತುಕತೆ ಆಗಿ ಎಲ್ಲ ನಿಮ್ಮೆಲ್ಲ ಆ್ಯಕ್ಷನ್ ಆಗಿ ಆ್ಯಕ್ಷನ್ ಬಿಡ್ಡಿಂಗ್ ಮಾಡಿ ಟೀಮ್ಗಳನ್ನ ಆಯೋಜಿಸ್ ಆಯ್ಕೆ ಮಾಡ್ಕೊಂಡ್ರಿ. ತುಂಬ ಖುಷಿ. ಯಾಕಂತಂದರೆ ನಾವು ಕಂಡಿದ್ದೀವಿ, ನಾವು ಅವತ್ತೊಂದು ಎರಡು ಮೂರು ಮಾತುಗಳನ್ನ ಡಿಸ್ಕಸ್ ಮಾಡಿದಾಗ ಸೊ ಸತತವಾಗಿ ಸುಮಾರು ವರ್ಷಗಳಿಂದ ನಮ್ಮ ಯುವಕರಲ್ಲಿ ಏನಪ್ಪ ಒಂದು ಕೊರತೆ ಅಂತಂದರೆ, ಹೌದು, ಮುಳಬಾಗಿಲಿಗೆ ಒಂದು ಕ್ರೀಡಾಂಗಣ ಅನ್ನೋದು ಇರಲಿಲ್ಲ. ಪ್ರತಿಯೊಬ್ಬರೂ ಹೇಳ್ತಾನೆ ಇದ್ರು ಹೇಳ್ತಾನೆ ಇದ್ರು ಹೇಳ್ತಾನೆ ಇದ್ರು, ನಾವು ಕೇಳ್ತಾ ಇದ್ವಿ. ಸೊ ನಮ್ಮ ಖುಷಿ ಏನಪ್ಪ ಅಂತಂದರೆ, ಈಗ ನೀವು ಮೇಡಮ್ ಹೇಳಿದಂಗೆ ಕೊತ್ತೂರು ಮಂಜುನಾಥ್ ಅವರು ಒಂದು ಅದಕ್ಕೆ ಏನೋ ಒಂದು ಕಾರ್ಯ ಒಂದು ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನವನ್ನ ನಮ್ಮ ನಾಗೇಶ್ ಸಾರು ಏನಿಗೂ ವಿಧಾನಸೌಧದಲ್ಲಿ ಮನ್ನಣೆ ಮಾಡಿ ಅದರ ವಿಚಾರವಾಗಿ ಮಾತುಕತೆ ಮಾಡಿ, ಸೊ ಒಂದು ಎಲ್ಲೋ ಒಂದ್ ಕಡೆ ಮೆಸೇಜ್ ಹೋಗಿದೆಯಲ್ಲ, ಅದು ತುಂಬಾ ಖುಷಿ ಅನ್ಸತ್ತೆ. ಈ ಏನೆಲ್ಲ ಪ್ರಯತ್ನಗಳಿದೆ ಈಗಿರ್ತಕ್ಕಂಥ ಶಾಸಕರು ಅಷ್ಟೇನೆ, ಪ್ರತಿಯೊಬ್ಬರೂ ಕೂಡ ಯುವಕರ ಬಗ್ಗೆ ಒಂಚೂರು ಯೋಚನೆ ಮಾಡಿ. ದಯವಿಟ್ಟು ಈ ನೀವೆಲ್ಲ ಏನು ಪ್ರಯತ್ನಗಳನ್ನ ಮಾಡ್ತಿದ್ದೀರಾ, ಈ ಪ್ರಯತ್ನಗಳು ಕಾರ್ಯರೂಪಕ್ಕೆ ಬಂದ್ಬಿಟ್ರೆ ಇದಕ್ಕಿಂತ ದೊಡ್ಡ ಸಕ್ಸಸ್, ಇದಕ್ಕಿಂತ ದೊಡ್ಡ ಆನಂದ ಬೇರೆ ಯಾವುದೂ ಇರಲ್ಲ ಅಂತ ಹೇಳ್ತಾ ತುಂಬಾ ಮಾತುಕತೆ ಬೇಡ. ವಿನ್ ಆದಂತಹ ನಮ್ಮ ಸಿ ಸ್ಪೋರ್ಟ್ಸ್ ಅವ್ರಿಗೂ ಕೂಡ ಅಭಿನಂದನೆಗಳು ಹಾಗೂ ರನ್ನರ್ ಆಫ್ ಏನು ಬಂದಿದ್ದೀರಾ ಎಸ್ ಕೆ ಟೀಮ್, ನಿಮಗೂ ಕೂಡ ವಂದನೆಗಳನ್ನ ಹೇಳ್ತಾ ಎಲ್ಲ ಟೀಮುಗಳಿಗೂ ಕಂಗ್ರ್ಯಾಚುಲೇಷನ್ಸ್. ಇನ್ನೊಂದ್ಸರಿ ಕೂಡ ನಿಮ್ಮ ಯಾರೋ ಒಬ್ರು ಯಾವುದೋ ಒಂದು ಟೂರ್ನಿಯಲ್ಲಿ ನೀವು ಗೆದ್ದೇ ಗೆಲ್ತೀರಾ, ಸೊ ಅದೊಂದು ಛಲ ಇರಲಿ. ಅದೇ ರೀತಿ ಆಯೋಜಕರಿಗೂ ಕೂಡ ಎಲ್ರಿಗೂ ಕೂಡ ನನ್ನ ಒಂದು ಅಭಿನಂದನೆಗಳನ್ನ ತಿಳಿಸ್ತಾ, ಇನ್ನೂ ಮುಂದೆ ಇನ್ನೂ ಹೆಚ್ಚು ಒಂದು ಕಾರ್ಯಕ್ರಮಗಳನ್ನ ಮಾಡಿ ಈ ಥರ ಒಂದು ಸ್ಪೋರ್ಟ್ಸ್ನ ನಡೆಸ್ಕೊಡಿ. ಯಾಕಂದ್ರೆ ನಮ್ಮ ಮುಳಬಾಗಿಲು ತಾಲೂಕಿಗೆ ಸಮಾಜ ಸೇವಕರ ಕೊರತೆ ಅಂತೂ ಇಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಸಿಕ್ಕೇ ಸಿಗತ್ತೆ. ನನಗನ್ಸಿದ ಪ್ರಕಾರ ಆದಷ್ಟು ಬೇಗ ಕೂಡ ಕ್ರೀಡಾಂಗಣ ಅನ್ನೋದು ಕೂಡ ಕಾರ್ಯರೂಪಕ್ಕೆ ಬರುತ್ತೆ ಅಂತ ದೊಡ್ಡ ನಂಬಿಕೆ ಇಟ್ಕೊಂಡಿದ್ದೀನಿ. ನೋಡೋಣ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.